ನಾವು
ಯಾ,
Okay okay.
ಎಲ್ಲದಕ್ಕೂ. ಈಗ ಮಂಗಳೂರ್ದು ನಾವು ಶೂಟ್ ಮಾಡಬೇಕಾದ್ರೂ ಕೂಡ ನಾನು 2.5 ತಿಂಗಳು 3 ತಿಂಗಳು ಮಂಗಳೂರಲ್ಲೇ, ಮಂಗಳೂರು, ಕುಂದಾಪುರ ಈ ಭಾಗದ ಹಳ್ಳಿಗಳಲ್ಲಿದ್ದೆ.
Oh okay
ಅಲ್ಲೇ ಹೊಳೆಗಳಲ್ಲಿ ಸ್ನಾನ ಮಾಡ್ತಿದ್ದೆ, ಅವ್ರಗಳ ಜೊತೆನೇ ಅವರು ಊಟ ಮಾಡೋ ಅವ್ರ ಜೊತೆನೇ ಊಟ ಮಾಡ್ತಿದ್ದೆ, ಅವ್ರ ಜೊತೆನೇ ಕಂಬಳದ ತಯಾರಿಗಳು, ಕಂಬಳ ಓಡಿಸೋದು ಅದನ್ನು ಕಲಿತಾ ಇದ್ವಿ ನಾವು.
ಕಂಬಳ.
4-5 ರೀತಿ ಏನು ಕಂಬಳ ಇದೆ ಅಷ್ಟನ್ನು ನಾವು ಸಿನಿಮಾದಲ್ಲಿ ತೋರಿಸಿದ್ದೀವಿ, ಮಾಡಿದ್ದೀವಿ.
okay.
ಇವರೊಬ್ರೇ ಅಲ್ಲ, ಇಡೀ ಟೀಮ್ ಅವ್ರಿಗೆಲ್ಲ ಕಂಬಳ ಓಡಿಸಿದೆ.
ಪಾಪ ಬಂದ್ ಮಾಡಿ ಈಸಿ ಬ್ರೋ.
ಅವರು ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳೋರಲ್ಲ, ಏ ಈಸಿ ಬನ್ನಿ, ಏನಿಲ್ಲ ಅದೇ ಕರ್ಕೊಂಡೋಗಿ ಬನ್ನಿ ನಿಂತ್ಕೊಳ್ಳಿ ಅಂತ ನಿಲ್ಸ್ಕೊತಾ ಇದ್ವಿ. ನಮ್ಮ producer Deepak sir, Suni sir, ಎಲ್ಲ ನಮ್ಮ ಸಿನಿಮಾಟೋಗ್ರಾಫರು ಎಲ್ಲರೂ ನಿಲ್ಸ್ಬಿಡಿ.
ಎಲ್ಲ ಕಾಲೆಲ್ಲ ತರ್ಚ್ಕೊಂಡು ಏನಾಯ್ತು ನಿಮ್ಗೆ ಅಂದ್ರೆ Dushyanth ಅವ್ರು ಎಲ್ಲರಿಗೂ ಓಡಿಸಿದ್ದಾರೆ ಅಂತ ಎಲ್ಲರೂ ಒಂದೊಂದು ವಿಡಿಯೋ ಮಾಡ್ಕೊಂಬಂದು ನೋಡಿ ಮೇಡಮ್ ಅಂತ ತೋರ್ಸೋದು. ಅಂದ್ರೆ ಅಲ್ಲಿ
ನನಗೆ ಹೇಳೋರಲ್ಲ ಇಲ್ಲಿ ಕುತ್ಕೊಂಡು, ಇದು ಏನು ಮಾಡ್ಬೇಕು ಗೊತ್ತಾ, ನೀನು ನೋಡ್ಬೇಕಾದ್ರೆ ಸ್ವಲ್ಪ ಹಿಂಗೆ ಸ್ಟೈಲಿಶ್ ಆಗಿ ಓಡು ಅಂತ ಎಲ್ಲ ಅನ್ನೋರು ನಮ್ಮ ಪ್ರೊಡ್ಯೂಸರ್ ಬಂದು.
ಹಾಂ, ಬಾಗುರು
ಹೌದಲ್ವಾ, ಏ ಈಸಿ ದೀಪಣ್ಣ ಬನ್ನಿ ಇಲ್ಲಿ ನಿಂತ್ಕೊಳ್ಳಿ ಅಂತ
ಸೂಪರ್.
ಎಲ್ಲ. ಬಟ್ ಏನು ಗೊತ್ತಾ ಸರ್, ನಿಜವಾಗ್ಲೂ ಕಂಬಳ ಓಡಿಸೋರು ಎಲ್ಲರಿಗೂ ನನ್ನ ಕಡೆಯಿಂದ ಒಂದು
ಹ್ಞೂ,
ಹೌದು, hats off.
hats off, hats off sir.
Yeah yeah,
True true true, very challenging.
Physically sir ತುಂಬ ಸ್ಟ್ರೈನ್ ಸರ್.
ಹೌದು,
ಹೌದು.
ನಾವು ಇಲ್ಲಿ ಬೆಂಗಳೂರಲ್ಲಿ ಕುತ್ಕೊಂಡು ಮಾತಾಡೋರಿಗೆ ಕಂಬಳದ ಅಲ್ಲಿನ ಇದು ಗೊತ್ತಾಗಲ್ಲ, ಬಟ್ ನಿಜವಾಗ್ಲೂ ಅಲ್ಲಿ ಬೇರೆ ಪ್ರಪಂಚನೇ ಇದೆ. ಈ ಕಂಬಳ ಓಡಿಸೋಂಥ ಒಂದು ಕೋಣಗಳಿಗೆ ಒಂದು ಅಭಿಮಾನಿಗಳಿದ್ದಾರೆ, ಅದೇ ಒಂದು ದೊಡ್ಡ, ಅದೇ ಒಂದು ಬೇರೆ ಲೋಕ, ಒಂದು ಪ್ರಪಂಚ.
ಮತ್ತೆ ಅವರೆಲ್ಲ ಎಷ್ಟು ಫಿಟ್ ಆಗಿರ್ತಾರೆ. They all had abs literally. I was like, ಏನು ವರ್ಕೌಟ್ ಬೇಡ ಅವ್ರಿಗೇನು, ಡಯಟ್ ಬೇಡ, ಅಲ್ಲೇ ರಾಗಿ ಮುದ್ದೆ ತಿನ್ಕೊಂಡು
packs, six packs ಎಲ್ಲ, ಏಟ್ ಪ್ಯಾಕ್ಸ್ ಎಲ್ಲ. ಕರೆಕ್ಟ್.
ಅಲ್ಲ ಅವರು ಎಲ್ಲ ತಿಂತಾರೆ, ಎಲ್ಲ
ಮೀನ್ ಸಾರು ತಿನ್ಕೊಂಡು ಎಲ್ಲ ತಿಂತಾರೆ.
ಹಿಂಗೆ ವರ್ಕೌಟ್ ಮಾಡ್ತಾರೆ, ಎಲ್ಲವೂ
ಹೌದು
ಸರ್.
ಕರಗುತ್ತೆ.
ಕಂಬಳ ಓಡಿದ್ರೆ ಸಾಕು sir, great. Actually physically very demanding ಅದು.
ಹೌದು.
ಅದೇ ನನಗೆ ಇಡೀ ಸಿನಿಮಾದಲ್ಲಿ ಕಷ್ಟ ಅನಿಸಿದ್ದು ಆ ಭಾಗನೇ.
ಓಕೆ ಓಕೆ.
ಆ ರೀತಿ ತಯಾರಿಗಳು ಈಗ ಇವರು ಕೂಡ ನಾವೆಲ್ಲ ಭಾಷಾ ಪ್ರಯೋಗ ಯಾವ ರೀತಿ ಮಾಡಬೇಕು ಅನ್ನೋದು ನಾವು ಮುಂಚೆನೇ ಅಲ್ಲಿನ ಆಕ್ಸೆಂಟ್ಗಳು ಎಲ್ಲ ಬೇರೆ ಬೇರೆ ಥರ ಬದಲಾಗುತ್ತಲ್ಲ. 4 ಕ್ಯಾರೆಕ್ಟರ್ಸ್ಗೆ 4 ಜನ್ಮಗಳಲ್ಲಿ ಬೇರೆ ಬೇರೆ ಭಾಷಾ ಪ್ರಯೋಗ ಇದೆ
ಮಂಗಳೂರು ಭಾಷೆಗಳೇ ತುಂಬ ವೆರೈಟಿ ಇದೆ, ಅದು ಗೊತ್ತಿರಲಿಲ್ಲ ನಮಗೆ.
ಹಾಂ,
ಎಲ್ಲರೂ ಹೋಗಿ ಬನ್ ಎಂತ ಆಯ್ತಾ ಮಾರಾಯರೆ, ಈ ನಾವು ಸುಮ್ಮನೆ
ಅಂತ ನಾ ಅನ್ಕೊಂತ ಇದ್ವಿ.
ಹೌದು.
ರೇಗ್ಸಕ್ಕೆ ಒಂದು ಭಾಷೆ ಬಗ್ಗೆ ನಾವು ಹಿಂಗೆ ಎಂತ ಮಾರಾಯರೆ, ಹೀಗೆ ಹೀಗೆ ಅಲ್ವಾ.
ಎಂತ ಮಾರಾಯರೆ, ಎಂತ ನಿಮ್ಮದು ಅಂತ. ಕರೆಕ್ಟ್.
ಅಲ್ಲಿ ಹೋದಾಗ ನಾವೇನೋ ಹೇಳಿದೆ, ಇಲ್ಲ ಇಲ್ಲ ಇದು ಇದು ಯಾವ್ದು ಕುಂದಾಪುರ ಸ್ಟೈಲ್ ಬರ್ತಿದೆ ನಮಗೆ, ಈ ಸ್ಟೈಲ್ ಬೇಕು. ನಾನು ಇಷ್ಟೊಂದು ಸ್ಟೈಲ್ ಇದೆಯಾ?
ಈ ಥರ
ಸೊ ಮಂಗಳೂರು ಸ್ಟೈಲ್ ಬೇರೆ, ಕುಂದಾಪುರದ ಸ್ಟೈಲ್ ಬೇರೆ.
ಹೌದು, ಸ್ಲ್ಯಾಂಗ್ಗಳು ಡಿಫರ್ ಆಗತ್ತೆ.
ಹೌದು.
ಸೊ ತುಂಬ ಚೆನ್ನಾಗಿ ಒಂಥರ ಹೊಸ ಕಲಿಕೆ ಸಿಗಕ್ಕೆ.
ಬಟ್ ಒಂದು ಮಾತು ಹೇಳಬೇಕು ನಿಮ್ಮ ಮಾಧ್ಯಮದ ಮುಖಾಂತರ, ಕರಾವಳಿ ಭಾಗದ ಜನ ಸರ್ ನಿಜವಾಗ್ಲೂ ಸರ್ ಗೋಲ್ಡ್.
ಯಾ ಯಾ,
ನಮಗೆ ಚಿತ್ರೀಕರಣ ಮಾಡ್ಬೇಕಾದ್ರೆ ಎಷ್ಟು ಬೆಂಬಲವಾಗಿದ್ದರು, ಎಷ್ಟು ಸಪೋರ್ಟಿವ್ ಆಗಿದ್ರು ಅಂದರೆ, ನಮ್ಮೂರಲ್ಲಿ ಒಂದು ಸಿನಿಮಾ ಶೂಟಿಂಗ್ ಮಾಡ್ತೀಯಾರಪ್ಪ, ನಮ್ಮ ಭಾಗದ ಕಲ್ಚರ್ ತೋರಿಸ್ತಾ ಇದ್ದಾರೆ, ನಮ್ಮೂರಲ್ಲಿ ನಮ್ಮೂರನ್ನ ತೋರಿಸ್ತಾ ಇದ್ದಾರೆ, ಚೆನ್ನಾಗಾಗಬೇಕು ಅಂತ ಅವ್ರವರೇ ನಾವು ಸುಮ್ಮನೆ ಇದ್ರು ಬಂದು ಕಾಫಿ ಟೀ ಕೊಡೋರು, ಏನೋ ಮಜ್ಜಿಗೆ ಮಾಡ್ಕೊಂಬರೋದು, ಹಾಲು ಕೊಡೋದು, ನೀರು ಕೊಡೋದು.
ಹ್ಮ್
ನಮ್ಮ ಟೀಮವರು 100-120 ಜನ ಕೆಲಸ ಮಾಡ್ತಿರೋರು, ಎಲ್ಲರಿಗೂ ಏನೋ ಒಂದು ಸಣ್ಣ ತಿನ್ನೋಕ್ಕೋ ಇನ್ನೊಂದು ಮತ್ತೊಂದು ಬಿಸ್ಕೆಟು ಏನೋ ಅವ್ರದ್ದು ನಿಜವಾಗ್ಲೂ ಸರ್ ಗ್ರೇಟ್.
ಹಾಸ್ಪಿಟಾಲಿಟಿ ಸೂಪರ್.
ಆ ಹಾಸ್ಪಿಟಾಲಿಟಿ, ಆ ಜನ, ಅವ್ರ ಪ್ರೀತಿ, ಒಂಥರ ಮೃದು ಸ್ವಭಾವ, ತುಂಬ ಖುಷಿ ಆಯ್ತಲ್ಲಿ.
Anyway, ಈಗ ಫೆಬ್ರವರಿ 14ಗೆ ಬರ್ಬೇಕಿತ್ತು ಅನ್ಸುತ್ತೆ ನಿಮ್ಮ ಸಿನಿಮಾ, ಯಾಕೋ ನವೆಂಬರ್ 14ಗೆ ಬರ್ತಾ ಇದ್ದಾರೆ. ನಿಮ್ಮ ಈ ಸಿನಿಮಾದಲ್ಲಿರೋ ಪಾತ್ರಗಳು, ನಿಮ್ಮಿಬ್ಬರ ಕೆಮಿಸ್ಟ್ರಿ ಇದೆಲ್ಲ ನೋಡಿದ್ರೆ ಯಾಕೆ ಮಕ್ಕಳ ದಿನಾಚರಣೆಗೆ ಬರ್ತಾ ಇದ್ದೀರಿ, ಪ್ರೇಮಿಗಳ ದಿನಾಚರಣೆಗೆ ಬರ್ಬೇಕಿತ್ತಾನೆ?
ಸರ್, ಅದಕ್ಕೂ ಅದಕ್ಕೂ ಎಷ್ಟು ದಿನ ಡಿಫ್ರೆನ್ಸ್?
ತುಂಬ ಡಿಫ್ರೆನ್ಸ್ ಇದೆ, 9 ತಿಂಗಳು. ಅದಕ್ಕೆ ಫಸ್ಟೇ ನೀವು ಮಕ್ಕಳ ದಿನಾಚರಣೆಗೆ ಬಂದ್ಬಿಡ್ತಾ ಇದ್ದೀರಾ, ಅಥವಾ ಶುರು ಏನಾದ್ರು ಪ್ರೇಮಿಗಳ ದಿನಾಚರಣೆ ಮಾಡಿದ್ರೇನೋ?
ಇಲ್ಲ, ಅಂದರೆ 3-4 ಡೇಟ್ ಅಂದ್ಕೊಂಡಿದ್ವಿ.
ಓಕೆ
ಆದರೆ ಈ VFX ಇದೆಯಲ್ಲ ಸರ್, ಅವ್ರ ಹತ್ರ ಪಾಪ ಅವ್ರಿಗೂ ಅಷ್ಟೇ ದೊಡ್ಡ ಪ್ರಮಾಣ ಸಿನಿಮಾ ಆಗಿರೋದ್ರಿಂದ ಅವ್ರಿಗೂ ತುಂಬ ಪ್ರೆಷರು. ಅವರು ಪಾಪ 200-300 ಜನ ತಂಡ ಇಟ್ಕೊಂಡು ಕೆಲಸ ಮಾಡಿಸ್ತಿದ್ದಾರೆ. ಆದರೂ ಇಷ್ಟು ದೊಡ್ಡ ಸಿನಿಮಾ ಮಾಡಬೇಕು ಅಂದಾಗ ಅವ್ರಿಗೂ ಒತ್ತಡ ಜಾಸ್ತಿ ಇದೆ. ಹಾಗಾಗಿ 2-3 ಡೇಟ್ಗಳು ಚೇಂಜ್ ಆಯ್ತು. ನಾವು ಅನೌನ್ಸ್ ಮಾಡಿರಲಿಲ್ಲ ಅದಕ್ಕೆ ಡೇಟು, ಬಟ್ ನಾವು ಇನ್ನೂ ಮುಂಚೆನೇ ಬರಬೇಕು ಅಂದ್ಕೊಂಡಿದ್ವಿ.
ಓಕೆ.
ಚಿತ್ರೀಕರಣ ಎಲ್ಲ ಭಾಳ ಹಿಂದೆನೇ ಮುಗಿಸಿದ್ವಿ. ಆದರೆ VFX post production ಕೆಲಸಗಳು,
ಆಶಿಕಾ, ಮದುವೆ ಯಾವಾಗ ಆಶಿಕಾ?
ಹೋ
ಯಾಕಂದ್ರೆ ನಿಮ್ಮ ಫ್ರೆಂಡ್, ತುಂಬ ಕ್ಲೋಸ್ ಫ್ರೆಂಡ್ ಮದುವೆ ಆಗ್ತಾ ಇದಾರಂತೆ. ಸೊ ಹಂಗಾಗಿ ನೀವು ಯಾವಾಗ ಅಂತ ಭಾಳ ಜನ ಕೇಳ್ತಾ ಇದ್ರು. ರಶ್ಮಿಕಾ ಅವರು ಆಲ್ರೆಡಿ ಟೈಡ್ ಅಪ್ ಅನ್ನೋದು ಗೊತ್ತಾಗ್ತಾ ಇದೆ, ನೆಕ್ಸ್ಟ್ ಮದುವೆ ಇದೆ ಅಂತ ಹೇಳಿ. ತುಂಬ ಆಪ್ತರು, ಪೆಜೆಂಟಲ್ಲಿ ಒಟ್ಟಿಗೊಟ್ಟಿಗಿದ್ದವರು.
ಓಕೆ,
ನೀವು ಯಾವಾಗ ಆಶಿಕಾ?
ಗೊತ್ತಿಲ್ಲ ನಿಜವಾಗ್ಲೂ, ಅದ್ರ ಬಗ್ಗೆ ಪ್ಲ್ಯಾನ್ ಇಲ್ಲ ಆ್ಯಸ್ ಆಫ್ now. ಸಿನಿಮಾಗಳ ಕಾನ್ಸಂಟ್ರೇಷನ್ ಅಲ್ಲಿದ್ದೀನಿ ಆ್ಯಸ್ ಆಫ್ now.
ಆದ್ಮೇಲೆ ಫ್ರೆಂಡಿಗೆ ವಿಶ್ ಮಾಡಿದ್ರಾ ರಶ್ಮಿಕಾ ಅವ್ರಿಗೆ?
Wish obviously wish ಮಾಡಿದೆ, ಬಟ್ I mean official ಆಗೋವರೆಗೂ ಏನೂ ಹೇಳೋಕ್ಕಲ್ಲ.
ನಿಮಗೆ ಕೇಳಲ್ಲ ಬಿಡಿ, ನಿಮ್ಗೆ ತುಂಬ ಟೂ ಅರ್ಲಿ ಆಗೋಗುತ್ತೆ. ಈಗಲೇ ಕೇಳ್ಬಿಟ್ರೆ ಯಾವಾಗ ಮದುವೆ ಅಂತ ಹೇಳ್ಬಿಟ್ಟು ಆಮೇಲೆ ಅವ್ರಿಗೆ ಕೇಳೋದು ಹೇಳಕ್ ಅಲ್ವಾ?
ಗೊತ್ತಿಲ್ಲ, ಸಿನಿಮಾ ರಿಲೀಸ್ ಆದ್ಮೇಲೆ ನ್ಯೂಸ್ ಕೊಟ್ಟರು ಕೊಡ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ?
ಅಥವಾ ಆಲ್ರೆಡಿ ಈಗಲೇ ಪೈಪ್ಲೈನಲ್ಲಿ ಇದೆಯೋ ಯಾರಿಗೂ
ಪೈಪ್ಲೈನ್
ಇದ್ರು ಇರ್ಬೋದು, you can never say that.
ಅದರಲ್ಲಿ ಒಂದು ಪಿಕ್ ಮಾಡಿ ಆಮೇಲೆ ಡೇಟ್ ಅನೌನ್ಸ್ ಮಾಡಿದ್ರು ಮಾಡ್ಬೋದು, ಹೇಳೋಕ್ಕಾಗಲ್ಲ.
ಹೌದು
ಸರ್, ಮನೇಲಿ ಒತ್ತಡ ಇದೆ,
ಓಕೆ, ಹೌದು, ಇದ್ದೇ.
ಆದರೆ ಮಗ ಏನೋ ಒಳ್ಳೆ ಕೆಲಸ ಮಾಡ್ತೀಯಾನೆ ಮಾಡಲಿ ಅಂತ ಬಿಟ್ಟಿದ್ದಾರೆ.
ಅಪ್ಪನ ಡೈಲಾಗಲ್ಲಿ ಹೇಳ್ಬೇಕು ಅಂದ್ರೆ ಏನೋ ದಬಾಕ್ತಾನೆ ಅಂತ ಹೋಗಿದ್ದಾನೆ, ದಬಾಕ್ಲಿ ನೋಡ್ತೀನಿ ಆಮೇಲೆ ಹಿಡ್ಕೋತೀನಿ ಅವನನ್ನ ಅಂತ ಅನ್ಕೊಂಡಿರ್ತಾರೆ. ಬಟ್ ಮನ್ಸಲ್ಲಿರತ್ತೆ ನಮಗ ಏನೋ ಮಾಡ್ತಾ ಇದ್ದಾನೆ, ಹೇಳ್ಕೊಂಡಿರಲ್ಲ ಅಪ್ಪ. ಅದನ್ನ ಯಾವಾಗಲೂ ಅದೇನೆ ಒಂದು ಸ್ಟ್ರಿಕ್ಟ್ನೆಸ್ ಇರಬೇಕು ಅಂತ ಹೇಳಿ ಅನ್ಸುತ್ತೆ.
ಅಂದರೆ ಸುನಿ ಸರ್ ನಿರ್ದೇಶಕರು ಅಂತ ಯಾವಾಗ ಘೋಷಣೆ ಆಯ್ತಲ್ಲ, ಅವಾಗ ಅವರು ಸುತ್ತ ಇರೋ ಅವ್ರ ಸ್ನೇಹಿತರು, ಆ ಜನನೇ ಅವ್ರಿಗೆ ಹೇಳೋಕ್ಕೆ ಶುರು ಮಾಡಿದ್ರು, ಇಲ್ಲ ಒಳ್ಳೆ ನಿರ್ದೇಶಕರ ಕೈ ಕೆಳಗಡೆ ಇದ್ದಾರೆ, ಒಳ್ಳೇದಾಗುತ್ತೆ ಮಗಂಗೆ, ತಲೆ ಕೆಡಿಸ್ಕೋಬೇಡಿ, ನಿಶ್ಚಿಂತರಾಗಿರಿ ಅಂತ.
ಹಾಂ,
ಅದಾದಮೇಲೆ ಮತ್ತೆ ಆಶಿಕಾ ಹೀರೋಯಿನ್ ಅಂತ ಘೋಷಣೆ ಆದಮೇಲೆ, ಓ ನಮ್ಮ ರಂಗನ ಮಗಳು ಅನ್ನೋ ಥರ, ಅಂದರೆ ನಮ್ಮ ತಂದೆಯವರು ಅವ್ರ ತಂದೆಯವರು ಪರಿಚಯ ಆಯಿತು ಮುಂಚೆನೆ, ಹಂಗಾಗಿ ಗೊತ್ತಿರೋ ಹುಡುಗಿ, ನಮ್ಮೂರು ಹುಡುಗಿ ಅನ್ನೋ ಥರ ಇತ್ತು.
ಕರೆಕ್ಟ್, ಫ್ರೆಂಡ್ಸ್ ಅಲ್ಲ.
ಆಮೇಲೆ ನಿಧಾನಕ್ಕೆ ಒಂದೊಂದೇ ತುಣುಕು ಹೊರಗಡೆ ಬಂದಾಗ ಅವ್ರಿಗೂ ಜನ ಮಾತಾಡ್ತಾರಲ್ಲ ಸರ್, ಜನ ಹೋಗಿ ನಾಲ್ಕು ಒಳ್ಳೆ ಮಾತು ಹೇಳಿದಾಗ ಅವ್ರಿಗೂ ಖುಷಿ ಆಗುತ್ತಲ್ಲ, ಆ ಥರ.
ಓಕೆ, ಒಂಥರ ಫ್ಯಾಮಿಲಿ ಫ್ರೆಂಡ್ಸು, ತೆರೆ ಮೇಲೂ ಕೂಡ ಒಂದು ಕಪಲ್. ನೀವು ಮಂಗಳೂರು, ಇದು ಸಾರಿ ತುಮಕೂರಲ್ಲಿ ಓದಿದ್ರಾ ಅಲ್ವಾ?
ಹೌದು, ತುಮಕೂರಲ್ಲೇ ಓದಿದ್ದು.
ಓದಿದ್ ಎಜುಕೇಷನ್ ಎಲ್ಲ ತುಮಕೂರು.
ಹೌದು, ಸೇಮ್ ಆ್ಯಕ್ಚುಲಿ ಇಬ್ಬರು ಒಂದೇ ಕ್ಲಾಸು, ಆದರೆ ಬೇರೆ ಬೇರೆ ಸ್ಕೂಲ್ ಅಷ್ಟೇ.
ಓಕೆ
ಯಾವತ್ತೂ we never crossed each other.
Okay
ಗೊತ್ತೇ ಇರಲಿಲ್ಲ, ಒಂದೇ ವಯಸ್ಸಿನವರು, ಒಂದೇ ಕ್ಲಾಸವರು, ಬಟ್ ಯಾವತ್ತೂ ಒಂದೇ ಊರು, ಯಾವತ್ತೂ ಮೀಟ್ ಮಾಡಿರಲಿಲ್ಲ.
ಓಕೆ, ಪರಿಚಯ ಆದರೂ ಫ್ಯಾಮಿಲಿ ಯಾವತ್ತೂ ಮೀಟ್ ಆಗಿಲ್ಲ.
ನಮ್ಮ ತಂದೆ ಅವ್ರ ತಂದೆ ಪರಿಚಯ ಯಾವಾಗಲೂ, ನಮ್ಮ ಡ್ಯಾಡಿ ಫ್ಯಾಮಿಲೀಸ್ ಯಾವತ್ತೂ ಮೀಟ್ ಆಗಿಲ್ಲ.
ನಾನು ಅವರು ಭೇಟಿಯಾಗಿಲ್ಲ. ತುಂಬ ಜನ ಕಾಮನ್ ಫ್ರೆಂಡ್ಸು, ನಮ್ಮ ತಂದೆಯವರು ಅವ್ರ ತಂದೆಯವರು ತುಂಬ
ಓಕೆ,
ಹೌದು,
ಒಳ್ಳೆ ಪರಿಚಯ.
ಹಾಂ,
ಎಷ್ಟೋ ವಿಷಯ ಇವಾಗ ಏನಾರು ಕೇಳಿದ್ರೆ ನೀನು ತುಮಕೂರವ್ಳು ನಾನು ಹೇಳಲ್ಲ ಅಂತೆಲ್ಲ ಹೇಳ್ತಿದ್ದೆ ನಾನು.
ಯಾಕೆ
ಅಂದರೆ ಓಕೆ ಒಂದೇ ಊರಲ್ವಾ, ಇವಳು ಏನಾರು ಇವ್ರಿಗೆ ಹೋಗಿ ಮನೆಯವ್ರಿಗೆ ಹೇಳ್ಬಿಡೋದು, ಅವ್ರ ಮನೆಯವರಿಂದ ಬೇರೆ ಕಡೆ ಹೋಗೋದು, ಹಂಗೆ ಮನೆ ಹತ್ರ ವಿಷಯ ಅಂದ್ಬಿಟ್ರೆ ಅಂತ ಇವಾಗ ಆಡ್ತಾರೆ.
ಅಲ್ಲೆಲ್ಲ ಹೋಗಿ? ಬಹುಶಃ ನೀವು ಫಿಲ್ಮ್ ಲ್ಯಾಂಡಿಗೆ ಬಂದ ಮೇಲೆ ಅವ್ರು ಸ್ಟಾಕ್ ಮಾಡಿರ್ತಾರೆ I ಗೆಸ್.
ಹಾಂ, ಮಾಡಿರ್ಬೋದೇನೋ.
ಯಾಕೆ ಅಂದ್ರೆ Ashika Ranganath ಹೀರೋಯಿನ್ ಆದ್ಮೇಲೆ ಹೇ ನಮ್ಮೂರು ಹುಡುಗಿ ಅಂತೆ ಮಗ, ಹಾ ಇವರು ಅಂತ ಹೇಳಿ ಅಲ್ವಾ Dushyanth?
ಅಂದರೆ ನಮ್ಮ ತುಮಕೂರಲ್ಲಿ ಇವರು ಮುಗುಳುನಗೆ ಮಾಡಿದಾಗ ಗಣೇಶ್ ಸರ್ ಜೊತೆ ಅವಾಗೆಲ್ಲ ಓ ಗೋಲ್ಡನ್ ಸ್ಟಾರ್ ಗಣೇಶ್ ಜೊತೆ ನಮ್ಮ ತುಮಕೂರು ಹುಡುಗಿ ಮಾಡಿದಾಳೆ ಅಂತ ಎಲ್ಲ ಎಲ್ಲ ಮಾತಾಡೋರು.
ಹ್ಮ್ ಹ್ಮ್
ಅಫ್ಕೋರ್ಸ್ ಆಗ ಅವ್ರದ್ದು ಒಂದು ಹಾಡು ಬೇರೆ ಹಿಟ್ಟಾಗಿತ್ತು, ಸಿನಿಮಾನೂ ನೋಡಿದ್ವಿ ಅಷ್ಟೇ.
ಹ್ಮ್ ಹ್ಮ್ ನೋಡಿ, ಅವಾಗ ಸಿನಿಮಾ ನೋಡಿದ್ದು ನಾನು ಮುಂದೆ ಒಂದಿನ ಅವ್ರ ಜೊತೆನೇ ಪೇರ್ ಆಗಿ ಆ್ಯಕ್ಟ್ ಮಾಡ್ತೀನಿ ಅಂತ ಯಾವತ್ತು ಅನ್ಕೊಂಡಿಲ್ಲ.
ಅನ್ಕೊಂಡಿರಲಿಲ್ಲ ಸರ್.
ಸೊ
ಅಂದರೆ ಸುನಿ ಸರ್ ಜೊತೆನೂ ಕೂಡ ನಾನು ಅಭಿನಯ ಶಾಲೆಯಲ್ಲಿ ನಮ್ಮ ಅಭಿನಯ ಹೇಳ್ಕೊಡ್ತಿದ್ದ ಗುರುಗಳು ಬಂದೊಂದಿನ ಹೇಳಿದ್ರು, ಒಂದು ಬಜಾರ್ ಅಂತ ಒಂದು ಸಿನಿಮಾ ಬರ್ತಿದೆ, ಹೊಸ ಸಿನಿಮಾ, ಅದ್ರಲ್ಲಿ ನಾನು ತಂದೆ ಪಾತ್ರ ಮಾಡ್ತಾ ಇದ್ದೀನಿ, ಸುನಿ ನಿರ್ದೇಶನ ಮಾಡ್ತಿರೋದು.
ಡೆಸ್ಟಿನಿ
ಒಂದ್ಸಲ ಸುನಿ ಅಂತವರೆಲ್ಲ ಒಂದ್ಸಲ ಒಬ್ಬರನ್ನ ಯಾರನ್ನೋ ಲಾಂಚ್ ಮಾಡ್ತೀಯಾರಂದರೆ ಇಡೀ Kannada ಇಂಡಸ್ಟ್ರಿ ಒಂದ್ಸಲ ಹಿಂಗೆ ತಿರುಗಿ ನೋಡುತ್ತೆ ಅಂತ ಹೇಳ್ತಾ ಇದ್ರು. ಅವಾಗ ನಾನು ಅಂದ್ಕೊಂಡಿದ್ದೆ, ನನ್ನ ಲಾಂಚ್ ಮಾಡಿದ್ರೆ ಸುನಿ Simple Suni ಅವ್ರು ನನ್ನ ಲಾಂಚ್ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂತ ಅಂದ್ಕೊಂಡಿದ್ದೆ. ಇವತ್ತು ಅದು ಅದೃಷ್ಟನೋ ಏನೋ ಗೊತ್ತಿಲ್ಲ, ಆಗಿ ಬರ್ತಿದೆ ಸರ್.
ಖಂಡಿತ
ಇವರು ಅಂದರೆ ಆಶಿಕಾ ಅವರು 19 ಚಿತ್ರಗಳು ಮೂರು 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 ಬೇರೆ ಭಾಷೆಗಳಲ್ಲಿ ತ್ರಿಭಾಷಾ ನಟಿ, 19 ಚಿತ್ರ ಮಾಡಿರುವಂಥ ನಟಿ. ನಾನು ಮೊದಲನೇ ಸಿನಿಮಾ ಅವ್ರ ಜೊತೆ ಮಾಡುವಂಥದ್ದು. ನಮ್ಮ ಸಿನಿಮಾಟೋಗ್ರಫರ್ ಪ್ರತಿಯೊಬ್ಬರು, ಎಲ್ಲ ತಂತ್ರಜ್ಞರು, ಎಲ್ಲ ದೊಡ್ಡ ದೊಡ್ಡವರು, ಅವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶ ನನ್ನ ಮೊದಲನೇ ಸಿನಿಮಾದಲ್ಲಿ ಸಿಕ್ಕಿರೋದು ನನ್ನ ಭಾಗ್ಯ, ನನ್ನ ಅದೃಷ್ಟ ಅಂತ ನಾನು ಅನ್ಕೊತೀನಿ.
ಕರೆಕ್ಟ್, ಲವ್ಲಿ. ಸೊ ಯಾವಾಗ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಶುರು ಮಾಡಿದ್ರಿ?
I think work ಮಾಡೋಕೆ ಶುರು ಮಾಡ್ದಾಗ್ಲೇ ಇರಬೇಕು.
ಹೌದಾ?
ಹಾಂ, ಅಲ್ಲಿ
ಇಲ್ಲ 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 ಇಲ್ಲ, ಹೀರೋ ಲಾಂಚ್ ವಿಡಿಯೋ ಬಂದಾದ್ಮೇಲೆ
ಇಲ್ಲ ಇಲ್ಲ.
ಹಾಂ ಹಾಂ ಹಾಂ
ನೀವು ಪೋಸ್ಟ್ ಮಾಡಿದ್ರಿ.
ಓಕೆ, ನೋಡಿ ಅಲ್ಲಿವರೆಗೂ ಮಾಡಿಲ್ಲ, ಅವ್ರದ್ದು ಏನೋ ಕಾಂಟೆಂಟ್ನ ಇರುತ್ತಲ್ಲ, ನೋಡಿ
ಆ ಒಂದು ಮೇಲ್ ಈಗೋ ಇರುತ್ತಲ್ಲ, ಅದನ್ನ ತಡಿತಾ ಇತ್ತು ಅನ್ಸುತ್ತೆ
ಇಲ್ಲ ಇಲ್ಲ,
ನೋಡಿ
ಇಲ್ವಾ?
ಹಂಗೇನಿಲ್ಲ, ಅವರು ಅವಾಗ ಪೋಸ್ಟ್ ಮಾಡಿದರು, ನಾನು ಅದಾದ್ಮೇಲೆ ಅವ್ರನ್ನ
ಪರಿಚಯ ಇಲ್ಲ ಅಂದರೆ ಮೇ ಬಿ ಮಾಡೋ ಅಂಥವ್ರಲ್ಲ ಅನಿಸುತ್ತೆ.
ಮೇ ಬಿ ಅಥವಾ ಫಾಲೋ ಮಾಡಿದ್ರೆ ಅಲ್ಲಿಂದ ಎಲ್ಲಿಂದನಾದ್ರು ಒಂದು ಹಿಂದೆಯಿಂದ ಬರ್ಬೋದು, ನೀನು ಯಾಕೆ ಫಾಲೋ ಮಾಡಿದೆ, ಆಶಿಕನ್ ಯಾಕೆ ಫಾಲೋ ಮಾಡಿದೆ, ಅದು ತುಮಕೂರು ಹುಡುಗಿ
ಯಾ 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 ನೋಡಿ ಈ ಪಾಯಿಂಟ್ ಇದು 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 ಕರೆಕ್ಟ್.
ಸಾರ್
ಇರ್ಬೋದಲ್ಲ.
ಇದು
ನೀವು ಭಾಳ ಬುದ್ಧಿವಂತರಿದ್ದೀರ, ನೀವು ಹಿಂಗಿಂಗಿಂದ
Who knows Dushyanth
ಆ್ಯಕ್ಚುಲಿ ನಮ್ಮ ಗತ ಟೀಮ್ ಸೇರ್ಕೋಬೇಕಿತ್ತು, ಎಲ್ಲ ಸೇರ್ಕೊಂಡು ಚೆನ್ನಾಗಿ ರ್ಯಾಗ್ ಮಾಡ್ಬೋದಿತ್ತು ಇನ್ನು.
ಅಲ್ವಾ?
ನೀವು ಹಿಂಗೋಗಲ್ಲ, ಹಿಂಗಿಂಗೆಲ್ಲ ಹುಡುಗಿನ ಹುಡುಕ್ಬಿಡ್ತೀರ ನೀವು.
ಓಕೆ, ಸೊ ನೀವು ಯಾವಾಗ ಫಾಲೋ ಮಾಡಿದ್ರೆ ಆಮೇಲೆ ಏನೋ ಫಾಲೋ ಮಾಡ್ತಾ ಇದಾರಲ್ಲ ಬಿಡು ಫಾಲೋ ಮಾಡೋಣ ಅಂತನ ಮಾಡಿದ್ರ?
ಎಲ್ಲ ಫಾಲೋ ಬ್ಯಾಕ್ ಮಾಡಿದ್ರು, ಒಂದು 2 ದಿನ ಬಿಟ್ಟು ಮಾಡಿದ್ರು.
2 ದಿನ ಬಿಟ್ಟು
ಹೌದಾ?
ನಾನು ಮತ್ತೆ
ಅಂದ್ರೆ ಸ್ವಲ್ಪ
ನೋಡಿ ಎಲ್ಲ ಹೇಳ್ತಿಲ್ವಾ?
ಅನ್ಫಾಲೋ ಮಾಡಿದೆ,
ಅನ್ಫಾಲೋ ಮಾಡಿದ್ರ ಮತ್ತೆ?
ಯಾಕೋ ಮಾಡ್ತಿಲ್ವಲ್ಲ ಅಂತ ಮತ್ತೆ ಮಾಡಿದೆ.
ರಿಯಲಿ?
ಅವ್ರಿಗೆ ಗೊತ್ತಿಲ್ಲ ಪಾಪ, ನಾನು ಹೇಳಿದೆ, ಆಮೇಲೆ ಮರ್ತು ಬಿಟ್ಟಿದ್ದಾರೆ. ಆಮೇಲೆ ಅವರು ಫಾಲೋ ಬ್ಯಾಕ್ ಮಾಡಿದ್ರು, 2 ದಿನ ಬಿಟ್ಟು ಮಾಡಿದ್ರು.
Okay okay.
ಓಕೆ ಫೈನ್, ನವೆಂಬರ್ 14 ಬರ್ತಾ ಇದೆ ಗತವೈಭವ. ಸೊ ಫೈನಲಿ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀರಿ ಅಥವಾ ಜನಕ್ಕೆ ಏನು ಹೇಳ್ತೀರಿ ನಿಮ್ಮ ಸಿನಿಮಾ ನೋಡೋದಕ್ಕೆ?
Gatha Vaibhava ಸಿನಿಮಾ ನಾನು ಮೊದಲನೇ ಬಾರಿ ಕತೆ ಕೇಳಿದಾಗ ಈ ಪಾತ್ರಗಳ ಬಗ್ಗೆ ಇದ್ದಂಥ ಎಕ್ಸೈಟ್ಮೆಂಟು, ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಕೊಟ್ಟಂಥ ಒಂದು ಖುಷಿ, ಎಕ್ಸೈಟ್ಮೆಂಟ್ ಈ ಸಿನಿಮಾ ಮಾಡಬೇಕು ಅಂತ ಇದುವರೆಗೂ ಈ ಕ್ಷಣದವರೆಗೂ ನನಗೆ ಹಾಗೇ ಇದೆ. ಈ ಪಾತ್ರದ ಅಥವಾ ಈ ಸಿನಿಮಾದ ಎಲ್ಲ ಸೀನ್ಸ್ನು ಅವಾಗವಾಗಲೂ ನೆನಪಿಸ್ಕೋತಿದ್ರೆ, ಓಹ್ ಈ ಸೀನ್ನ ಹೆಂಗೆ ಎಂಜಾಯ್ ಮಾಡ್ಬೋದು ಜನ, ಈ ಸೀನ್ನ ಹೆಂಗೆ ರಿಸೀವ್ ಮಾಡ್ತಾರೆ, ಇದಕ್ಕೆ ಯಾವ ಥರ ಎಮೋಷ್ನಲಿ ಫೀಲ್ ಆಗ್ತಾರೆ, ಇದನ್ನು ಯಾವ ಥರ ಈ ಜೋಕ್ನ ಹೆಂಗೆ ತಗೋತಾರೆ. ಸೊ ಎವ್ರಿ ಟೈಮ್ ನನಗೆ ಅದು ಅನ್ನಿಸ್ತಾನೇ ಇದೆ ಇದುವರೆಗೂ. So that is very rare ಅನಿಸುತ್ತೆ. ಈಗ ನಾವು ತುಂಬ ಸಿನಿಮಾಗಳನ್ನ ಮಾಡ್ತಾ ಇರ್ತೀವಿ ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಟೀಮ್ ಜೊತೆ ಹೋಗ್ತಾ ಇರ್ತೀವಿ. ಸೊ ಆ ವೇವ್ ಲೆಂತ್ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ವಾಪಸ್ ಪುನಃ ಬಂದು ಇವಾಗ ಈ ಸಿನಿಮಾನ ರಿಲೀಸ್ ಮಾಡೋಕ್ಕೆ ಬಂದಿದ್ದೀವಿ ಅಂದಾಗಲೂ ನಂಗೆ ಅಷ್ಟೇ ಖುಷಿ, ಎಕ್ಸೈಟ್ಮೆಂಟ್ ಇದೆ. ಅಂದರೆ there is some strong solid content ಇದ್ರೊಳಗೆ. ಅದನ್ನು ನಾನು ಮುಂಚೆಯಿಂದನೂ ಬಿಲೀವ್ ಮಾಡ್ತಾ ಬಂದಿದ್ದೀನಿ, ಈಗಲೂ ಅದನ್ನು ಬಿಲೀವ್ ಮಾಡ್ತಿದ್ದೀನಿ. ಆ್ಯಂಡ್ Kannada ಜನತೆಗೆ ಇದು ತುಂಬಾ ಒಂದು ಹೊಸ ಥರದ ಕತೆ. ಲವ್ ಸ್ಟೋರಿ ಅಂದಿದ ತಕ್ಷಣ ಒಂದು ರೆಗ್ಯುಲರ್ ಆರ್ಕ್ ಇರುತ್ತೆ, ಬಟ್ ಅದಲ್ಲದೆ ಬ್ರೇಕಿಂಗ್ ಆಲ್ the patterns ಒಂದು ಮೂರು different sorts of one love ಸ್ಟೋರಿನ ಹೇಳೋದೇ ಕಷ್ಟ ಇದೆ. ಸೊ ಅದರೊಳಗೆ ನಾಲ್ಕು ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ನ ಇಟ್ಕೊಂಡು ಬೇರೆ ಕತೆಗಳನ್ನ ಹೇಳ್ತಾ ಹೋಗೋದು ವಿತ್ ಸುನಿ ಸ್ಟೈಲ್, ಅದು ಮಜಾ ಕೊಡೋವಂಥದ್ದು ಇದ್ದೇ ಇರುತ್ತೆ. ಕಾಮಿಡಿ ಆಗಿರಲಿ, ಎಮೋಷನ್ ಆಗಿರಲಿ, ಲವ್ ಡ್ರಾಮಾ ಆಗಿರಲಿ, ಎಲ್ಲವೂ ಇರೋವಂಥದ್ದು ಗತವೈಭವ. ಇದೇ ನವೆಂಬರ್ 14ಕ್ಕೆ ಕರ್ನಾಟಕ ಹಾಗೆ ಬೇರೆ ಎಲ್ಲ ಕಡೆ ರಿಲೀಸ್ ಆಗ್ತದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಬೇಕು, ಹರಸ್ಬೇಕು ಅಂತ ಕೇಳ್ತೀನಿ.
ಎಸ್ Dushyanth
ಸರ್, ಗತವೈಭವದ ಬಗ್ಗೆ ಹೇಳಬೇಕು ಅಂದರೆ ಒಂದು 2-3 ವರ್ಷದ ಸಣ್ಣ ಮಗುವಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಖುಷಿಯಿಂದ ನೋಡೋವಂಥ ಒಂದು ಚಿತ್ರ. 2-3 ವರ್ಷದ ಸಣ್ಣ ಮಕ್ಕಳು ಬಂದರೆ ಅವ್ರಿಗೇನೋ ಒಂದು ಫ್ಯಾಂಟಸಿ ಎಲಿಮೆಂಟ್ ಇದೆ ಸಿನಿಮಾದಲ್ಲಿ. ಅವರು ಒಂದು ಹೊಸ ಲೋಕ ನೋಡ್ತಿದ್ದಾರೆ, ಹೊಸ ಪ್ರಪಂಚ ನೋಡ್ತಿದ್ದಾರೆ. ಅವರು ಒಂದು ವಿಸ್ಮಯಕಾರಿ ಪ್ರಪಂಚನ ನೋಡಿ ಚೆನ್ನಾಗಿದೆಯಲ್ಲ, ಇದು ಪದೇ ಪದೇ ನೋಡಬೇಕು ಅಂತ ಬರುವಂಥ ರಿಪೀಟ್ ಆಡಿಯನ್ಸ್ಗಳಿರುವಂಥ ಕ್ರಿಯೇಟ್ ಮಾಡುವಂಥ ಸಿನಿಮಾ ಇದಾಗಿರುತ್ತೆ. ಮತ್ತು ಒಂದು ಟೀನೇಜ್ ಥರ ಅಥವಾ ಒಂದು ಮಿಡಲ್ ಏಜ್ ಥರ ಒಂದು ಫನ್ನ ಎಕ್ಸ್ಪೆಕ್ಟ್ ಮಾಡುವಂಥ ಆಡಿಯನ್ಸ್ಗೆ Simple Suni ಸರ್ ಅವರ ಸಿಗ್ನೇಚರ್ ಕಾಮಿಡಿ, ತರಲೆ, ತಮಾಷೆ, ಕಾಲೆಳೆಯೋದು, ತಲೆಹರಟೆ, ಇದೆಲ್ಲದೂ ಹೊಟ್ಟೆ ಹಿಡ್ಕೊಂಡು ನಗೋ ಅಷ್ಟು ಫನ್ ಅದೆಲ್ಲದೂ ಇದ್ದೇ ಇರುತ್ತೆ. ಅವ್ರ ಹಿಂದೆ ಇದ್ದಿದ್ದ ಎಲ್ಲ ಚಿತ್ರಗಳಿಗಿಂತ ತುಂಬ ವಿಭಿನ್ನವಾಗಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಒಂದು ಕಪಲ್ ಬರೋವಂಥವ್ರಿಗೆ, ಪ್ರೀತಿನ ತೆರೆ ಮೇಲೆ ನೋಡೋಕ್ಕೆ ಇಷ್ಟಪಡುವಂಥವ್ರಿಗೆ ಒಂದು ನಿಷ್ಕಲ್ಮಶವಾದ ಪ್ರೀತಿನ ಬಹಳ ಬಹಳ ದಶಕಗಳ ನಂತರ ಒಂದು ತೆರೆ ಮೇಲೆ ಅದನ್ನು ನೋಡಿ ಅನುಭವಿಸುವಂಥ ಒಂದು ಅವಕಾಶ. ಮತ್ತು ವಯಸ್ಸಾದವ್ರಿಗೆ ಯಾರು ಈ ನೆಲದ ಕಥೆಗಳನ್ನ ಕೇಳ್ಕೊಂಡು ಬೆಳೆದಿರ್ತಾರೆ, ಭಾರತದ ಇತಿಹಾಸವನ್ನು ಕೇಳಿಕೊಂಡು, ಸನಾತನ ಧರ್ಮದ ವಿಚಾರಗಳನ್ನ, ಆ ಕಥೆಗಳನ್ನ ಕೇಳಿಕೊಂಡು, ರಾಜರ ಕಥೆಗಳನ್ನ ಕೇಳಿಕೊಂಡು ಬೆಳೆದಿರ್ತಾರೋ ಅವ್ರಿಗೆ ಅವ್ರು ಕೇಳಿದ ಕಥೆನ ತೆರೆ ಮೇಲೆ ನೋಡುವಂಥದ್ದು, ದೊಡ್ಡ ಮಟ್ಟದಲ್ಲಿ ನೋಡುವಂಥದ್ದು ಸಿಗುತ್ತೆ. ಇಡೀ ಭಾರತೀಯ ಚಿತ್ರರಂಗದಲ್ಲೇ ಕೆಲವೊಂದು ಸನಾತನ ಧರ್ಮದ ವಿಚಾರಗಳನ್ನ ಗತವೈಭವದಲ್ಲಿ ತೋರಿಸ್ದಂಗೆ ತೋರಿಸಿಲ್ಲ. ಸೊ ಹೀಗೆ ಒಂದು ಸಣ್ಣ 2 ವರ್ಷದ ಮಗುವಿಂದ ಹಿಡಿದು 80 ವರ್ಷದವ್ರು ಬಂದರೂ ಕೂಡ ತುಂಬ ಖುಷಿಯಿಂದ ಸಿನಿಮಾನ ನೋಡ್ಬೋದು. ಆಮೇಲೆ ಈ ಥರ ಪ್ರಯೋಗಗಳಿಗೆ ಬೆಂಬಲ ಕೊಡಬೇಕು ಸರ್. ನಮ್ಮ Kannada ಜನ ಬೆಂಬಲ ಕೊಡ್ತಾರೆ ಅಂತ ನಂಗೆ ನಂಬಿಕೆ ಇದೆ.
ಖಂಡಿತವಾಗ್ಲು.
Kannada ಮತ್ತು ಬೇರೆ ಬೇರೆ ಭಾಷೆಗಳಲ್ಲಿ ಪ್ರಪಂಚದಾದ್ಯಂತ ಸಿನಿಮಾ ಬಿಡುಗಡೆ ಆಗ್ತಿದೆ. ನಮ್ಮ ಸಿನಿಮಾ ಕಾಂಟೆಂಟಲ್ಲಿ ಏನಾದರೂ ಹೊಸತನ ಇದೆ ಅಂದರೆ ಬೆಂಬಲ ಕೊಡಿ ಅಂತ ನಾನು Kannada ಜನತೆಯನ್ನು ಕೇಳ್ಕೊತೀನಿ.
Yes, lovely lovely. So one word answer, ರಾಜಕೀಯನೋ ಸಿನಿಮಾನೋ ಫ್ಯೂಚರಲ್ಲಿ?
Sir, cinema, any day cinema, 100%
Future no ರಾಜಕೀಯ. <laughs> Who knows?
sir. 0 to 100 ನನ್ನ ಸ್ವಂತ ಕೆಪಾಸಿಟಿಲಿ ನಾನೇನೋ ಮಾಡಬೇಕು ಅಂತ ಇಲ್ಲಿ ಬಂದಿದ್ದೀನಿ, ನಾನು ಅದನ್ನು ತೋರಿಸ್ತೀನಿ ಸರ್.
ಲವ್ಲಿ, ಸೂಪರ್, ಒಳ್ಳೇದಾಗಲಿ. Gatha Vaibhava ಸಿನಿಮಾ ಅಫ್ಕೋರ್ಸ್ ಗತವೈಭವವನ್ನು ಸಾರುತ್ತೆ, ಸಕ್ಸಸ್ ಕಾಣುತ್ತೆ ಅಂತ ಹೇಳಿ ನಾವು ಕೂಡ ಆಶಿಸ್ತೀವಿ. Thank you so much, all the very best.
Thank you, thank you so much.
Rahman sir, ಧನ್ಯವಾದಗಳು.
So nice meeting you. Gatha Vaibhava cinema ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ತಪ್ಪದೆ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.